Hi, very good morning.
Good morning. We are back with beautiful bun.
Soma.
Yes, Soma ಬ್ರ್ಯಾಂಡಲ್ಲಿರೋ.
Soma. So ಎಲ್ಲರ ಫೇವ್ರೇಟ್ ಸೋಮಾ. ಲಾಸ್ಟ್ ಟೈಮ್ ಅಂತೂ ಈ ಸೋಮಾ ಬಂದಾಗ ಸ್ಟಾಕೇ ಇರಲಿಲ್ಲ. ಸೊ ಕಂಪ್ಲೀಟ್ಲಿ ಸೋಲ್ಡ್ ಔಟ್.
ಹೌದು, ತುಂಬ ಜನ ತಗೊಂಡ್ರು. ಆಫ್ಲೈನ್ ಕಸ್ಟಮರ್ಸೇ ಜಾಸ್ತಿ ತಗೊಂಡಿದ್ದು.
ಹೌದು, ತುಂಬಾ ತಗೊಂಡ್ರು. ಸೊ ಹಂಗಾಗಿ ಈ ಸತಿ ತುಂಬಾ ರೀಸ್ಟಾಕ್ ಮಾಡಿಸಿದೀನಿ.
ಹ್ಞೂ ಹ್ಞೂ
ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಹ್ಯಾಂಡ್ ವಾಶ್ ಇರುತ್ತೆ. ಪ್ರೈಸ್ ರೇಟ್ ₹1099 ಇರುತ್ತೆ.
ಓಕೆ ಓಕೆ.
ಸೊ ಇದೆಲ್ಲ ಕಂಪ್ಲೀಟ್ಲಿ ಹ್ಯಾಂಡ್ ವಾಶ್ ಸ್ಯಾರಿ ಆಗಿರುತ್ತೆ.
ಹ್ಞೂ
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ಹ್ಞೂ ಫ್ಯಾಬ್ರಿಕ್ ಯಾವುದನ್ನು ಇದು?
Georgette.
Georgette fabric, yes.
ಹೌದು.
ಹ್ಞೂ
ಸೊ ತೋರ್ಸೋಣ ಯಾವ್ದೆಲ್ಲ ಕಲರ್ಸ್ ಇದೆ ಅಂತ.
ಶೂರ್. ಹಾಂ,
ಒಂದೊಂದು ಒಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ ನೋಡಿ.
ಓಕೆ.
ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ ಕಾಂಬಿನೇಷನ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ.
ಇದಂತೂ ಬೆಂಟೆಕ್ಸ್ ಬಾರ್ಡರಲ್ಲಿದೆ.
ಸೊ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರೋದಿದೆ.
ಹ್ಞೂ ಹ್ಞೂ
ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇದೆ, ತುಂಬಾ ಒಳ್ಳೊಳ್ಳೆ ಫ್ಲೋರಲ್ ಡಿಸೈನ್ ಅಲ್ಲಿ ಇದೆ
ಫ್ಲೋರಲ್ ಡಿಸೈನಲ್ಲಿದೆ. ಹ್ಞೂ
ನೋಡಿ. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಅವೈಲೇಬಲ್ ಇದೆ.
ಯಾರಿಗೆ ಯಾವ್ದಾದ್ರು ಕಲರ್ ಇಷ್ಟ ಆದರೆ ಜಸ್ಟ್ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿದ್ರೆ.
ಹೌದು ಹೌದು, ತುಂಬಾ ಕಲರ್ಸ್ ಅವೈಲೇಬಲ್ ಇದೆ. ಯಾರಿಗಿಷ್ಟ ಆಗುತ್ತೆ ಬೇಗ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ, ಇಮಿಡಿಯೇಟ್ ನಾವು ರೆಸ್ಪಾಂಡ್ ಮಾಡ್ತೀವಿ.
ಹ್ಞೂ
ತುಂಬಾ ಇದೆ, ಹೆಚ್ಚು ಕಮ್ಮಿ ಒಂದು 150-200 ಪೀಸ್ ಅಷ್ಟು ನಮ್ಮಲ್ಲಿ ಈಗ ರೆಡಿ ಸ್ಟಾಕು ಅವೈಲೇಬಲ್ ಇದೆ.
ಎಸ್,
ಸೊ ಬೇಗ ಬೇಗ
ಬುಕ್ ಮಾಡ್ಕೊಳ್ಳಿ.
ಬುಕ್ ಮಾಡ್ಕೊಳ್ಳಿ, ಆಯ್ತಾ? ನೋಡಿ ಎಷ್ಟೆಲ್ಲ ಒಳ್ಳೊಳ್ಳೆ ಪ್ಯಾಟರ್ನ್ಸ್ ಇದೆ ಅಂತ. ಅಲ್ಲದೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಕಾಂಬಿನೇಷನ್ಸ್ ಇದೆ ನೋಡಿ.
ಹ್ಞೂ
ಈ ರೀತಿ ಒಳ್ಳೊಳ್ಳೆ ಸೂಪರ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಸಕ್ಕತ್ತಾಗಂದ್ರೆ ಸಕ್ಕತ್ತಾಗಿದೆ. ಇದರಲ್ಲಿ ತುಂಬಾ ವೈಡ್ ವೆರೈಟೀಸ್ ಆಫ್ ಕಲರ್ಸ್ ಇದೆ.
ತುಂಬ ಪ್ರೊಫೆಷ್ನಲ್ ಲುಕ್ ಕೊಡುತ್ತಲ್ಲ.
ಸೊ ಬಾರ್ಡರು ಅಷ್ಟೇ. ಹೌದು, ಇದೆಲ್ಲ ಪ್ರೊಫೆಷನಲ್ ಲುಕ್, IT look ಅಂತ ಹೇಳ್ಬೋದು.
ಹ್ಞೂ
ಡೈಲಿ ಬೇಸಿಸ್ಗೆ ಕಾಲೇಜ್ಗೆ ಹೋಗೋರ್ಗೆ, ಆಫೀಸ್ಗೆ ಹೋಗೋರ್ಗೆ, ಲೆಕ್ಚರರ್ಸ್ಗೆ, ಟೀಚರ್ಸ್ಗೆ ಇದೆಲ್ಲ ಬೆಸ್ಟ್ ಸ್ಯಾರಿ ಅಂತ ಹೇಳ್ಬೋದು.
ಹ್ಞೂ ಬೆಸ್ಟ್ ಬೈ ಸಾರಿ.
ನೋಡಿ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಕಲರ್ಸು ವಿಭಿನ್ನವಾಗಿರುವಂತ ಕಲರ್ಸೇ ನೋಡಿ. ಕಟ್ ಮಾಡಿ.
ಹ್ಞೂ ಹಾಂ ಹ್ಞೂ
ಸೊ ನೋಡಿ ಹೇಗಿದೆ ಕಲರ್ ಕಾಂಬಿನೇಷನ್ಸ್ ಅಂತ. ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಹೇಳ್ತಿದ್ದೀನಲ್ಲ, ಪರ್ಸ್ನಲಿ ನಾನು ಒಂದೆರಡು ಸೀರೆ ಇಟ್ಕೊಂಡಿದ್ದೀನಿ. Because daily ಬೇಸಿಸ್ಗೆ ಎಲ್ಲಾದರೂ ನೀವು ಅಪರೂಪಕ್ಕೆ ಸೀರೆ ಉಡೋರು, ದೇವಸ್ಥಾನಕ್ಕೆ ಉಡ್ಬೇಕು ಅಥವಾ ಈ ಥರ ಏನಾದರೂ ಅಕೇಶನ್ಲಿ ಸೀರೆ ಉಡಬೇಕು ಅನ್ನೋರಿಗೆ ಇದೆಲ್ಲ ಬೆಸ್ಟ್ ಸ್ಯಾರಿ ಅಂತ ಹೇಳ್ಬೋದು.
ಟ್ರಾವೆಲ್ ಮಾಡ್ತೀವಿ ಅಂದರೆ ಒಕೇಶನ್ಸ್. ಹ್ಞೂ ಸ್ಯಾರಿ
ನೋಡಿ, ಯುನೀಕ್ ಕಲೆಕ್ಷನ್ಸ್.
ವೆರಿ ಬ್ಯೂಟಿಫುಲ್.
ಮತ್ತೆ ಇದೆಲ್ಲ ಹ್ಯಾಂಡ್ ವಾಶ್ ಆಗಿರೋದ್ರಿಂದ ಆರಾಮ್ಸೆ ವಾಶ್ ಮಾಡ್ಬೋದು.
ಆರಾಮ್ಸೆ
ನೋಡಿ, ತುಂಬಾ ಇದೆ.
ಇವ್ರಿಗೆ ತಗೊಂಬಂದಿದ್ದೀನಿ.
ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
Wow, very nice.
ಕುಡಿಯುವ ಇವ್ರು ಫಸ್ಟ್ ಕುಡ್ಕೊಂಡು ಹೋಗ್ಲಿ.
Okay,
ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
book ಮಾಡ್ಕೊಳ್ಳಿ.
Price rate 1099, free shipping ಇರುತ್ತೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ. ಇಂಡಿಯಾಯಿಂದ ಆಚೆ ಶಿಪ್ಪಿಂಗ್ ಅಂತಂದ್ರೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಅನ್ನ ನೀವೇ ಬೇರ್ ಮಾಡಬೇಕು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾವುದು ಅಂತ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇಲ್ಲ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಇರುತ್ತೆ. ನಿಮಗೆ ಒಂದು 10-12 ಸೀರೆ ಬೇಕು ಅಂದರೆ ವಿಡಿಯೋ ಕಾಲ್ ಮಾಡಿ ಎಷ್ಟು ಬೇಕು ಸೀರೆನೂ ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ವರ್ತ್ ಬೈಯಿಂಗ್ ಅಂತ ಅನ್ಸುತ್ತೆ.
ಹ್ಞೂ ಎಕ್ಸಾಕ್ಟ್ಲಿ, ಫಾರ್ ಗಿಫ್ಟಿಂಗ್ ಆಲ್ಸೋ.
ಹ್ಯಾಂಡ್ ವಾಶ್ ಪರಪರ ಅಂತ ಉಜ್ಜಿದ್ರು ಹೋಗಲ್ಲ.
ಹ್ಞೂ ಹೌದು, ಗಿಫ್ಟಿಂಗಿಗೂ ಬೆಸ್ಟ್ ಸ್ಯಾರಿ.
ಹೌದು ಹೌದು.
Yes, thank you.
Thank you.